ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕರ್ನಾಟಕ ಸಚಿವ ಸಂಪುಟದ ಎರಡು ಸಚಿವ ಸ್ಥಾನಗಳು ಖಾಲಿ ಇವೆ. ಕಾಂಗ್ರೆಸ್ನಲ್ಲಿದ್ದಾರೆ ಹನ್ನೆರಡು ಆಕಾಂಕ್ಷಿಗಳು ಅಂತೆಲ್ಲ ಸಹ ಹೇಳಲಾಗ್ತಾ ಇದೆ. ಎರಡು ಸ್ಥಾನಗಳು ಖಾಲಿ ಯಾವ್ಯಾವು ಅಂತಂದರೆ, ಈಗ ತಾನೇ ರೀಸೆಂಟಾಗಿ ಶಾಸಕ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂತಹ ಕೆ ಎನ್ ರಾಜಣ್ಣ ಅವರು ಮತ್ತು ಬಿ ನಾಗೇಂದ್ರ ಅವರು. ಈ ಒಂದು ಎರಡು ಸ್ಥಾನಗಳಿಗೆ ಹನ್ನೆರಡು ಆಕಾಂಕ್ಷಿಗಳು ಸಹ ಒಂದು ಈ ಒಂದು ಸಚಿವ ಸ್ಥಾನಕ್ಕೆ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಹಾಗಾದರೆ ಆ ಹನ್ನೆರಡು ಸಚಿವ ಸ್ಥಾನಕ್ಕೆ ಪೈಪೋಟಿ ನಡೆಸ್ತಕ್ಕಿರ್ತಕ್ಕಂಥ ನಾಯಕರು ಯಾರ್ಯಾರು ಅಂತ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಖಾಲಿ ಇರುವರ್ತಕ್ಕಂಥ ಒಂದು ಸಚಿವ ಸಂಪುಟದ ಎರಡು ಸ್ಥಾನಗಳಿಗೆ ಒಂದು ತುಂಬಾ ಪೈಪೋಟಿ ನಡೀತಾ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಈ ಒಂದು ಭ್ರಷ್ಟಾಚಾರ ಆರೋಪ ಹಿನ್ನೆಲೆಯಲ್ಲಿ ರಾಜೀನಾಮೆ ಕೊಟ್ಟಿದ್ದಂಥ ಬಿ ನಾಗೇಂದ್ರ ಅವರು ಯುವ ಸಬಲೀಕರಣ ಕ್ರೀಡಾ ಸಚಿವರು ಸ್ಥಾನದಿಂದ ಒಂದಾದರೆ, ಹೈಕಮಾಂಡ್ ಉಚ್ಚಾಟನೆಯಿಂದ ತೆರವಾದಂಥ ಕೆ ಎನ್ ರಾಜಣ್ಣ ಅವರ ಸಹಕಾರ ಸಚಿವ ಸ್ಥಾನದ ಮತ್ತೊಂದು. ಸದ್ಯ ಈ ಎರಡು ಸ್ಥಾನಗಳು ಕಾಂಗ್ರೆಸ್ನಲ್ಲಿ ಒಂದು ಡಜನ್ ಸಚಿವ ಸ್ಥಾನದ ಆಕಾಂಕ್ಷಿಗಳು ಸಹ ಒಂದು ಈ ಒಂದು ಎರಡು ಸ್ಥಾನಗಳ ಪೈಪೋಟಿ ನಡೆಸ್ತಾ ಇದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಮೂರು ತಿಂಗಳಾಗಿದೆ. ಸಚಿವ ಸಂಪುಟ ವಿಸ್ತರಣೆ ವಿಚಾರ ಆಗಾಗ ಮುನ್ನೆಲೆಗೆ ಬಂದರೂ ಸಹ ವಿಸ್ತರಣೆ ಮಾತ್ರ ಆಗಲಿಲ್ಲ. ವಿಸ್ತರಣೆ ಚರ್ಚೆಗೆ ಹೋಗಿದ್ದ ಸಿಎಂ ಡಿಸಿಎಂ ಅನ್ನು ಹೈಕಮಾಂಡ್ ವಾಪಸ್ ಕಳುಹಿಸಿತ್ತು. ಒಂದು ವರ್ಷಗಳಿಂದ ತೆರವಾಗಿರುವ ನಾಗೇಂದ್ರ ಅವರ ಸ್ಥಾನಕ್ಕೂ ಸಹ ಯಾರ ನೇಮಕವೂ ಆಗಿರಲಿಲ್ಲ. ಸದ್ಯ ಕೆ ಎನ್ ರಾಜಣ್ಣ ಅವರ ಉಚ್ಚಾಟನೆ ಆಗಿರುವ ಹೈಕಮಾಂಡ್ ಈ ಬಾರಿಯಾದರೂ ಸಚಿವ ಸಂಪುಟ ವಿಸ್ತರಣೆ ಮಾಡಲಿದೆಯಾ ಎಂದು ಸಹ ಒಂದು ಆಕಾಂಕ್ಷಿಗಳು ಕಾಂಗ್ರೆಸ್ ಶಾಸಕರು ಎದುರು ನೋಡುತ್ತಿದ್ದಾರೆ ಅಂತಂದು ಸಹ ತಿಳಿದು ಬರ್ತಾ ಇದೆ. ಇನ್ನು ಸಚಿವ ಸ್ಥಾನದ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಅಂತ ನೋಡೋದಾದ್ರೆ, B K Hariprasad, D B Jayachandra, Vijayananda Kashappanavar, Anil Chikkamadu, Lakshman Savadi, B K Sangamesh, Ajay Singh, Tanveer Sait, T Raghumurthy, B R Patil, ಶಿವಲಿಂಗೇಗೌಡರು, Narendra Swamy ಈ ಇಷ್ಟು ನಾಯಕರು ಒಂದು ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ. ಇನ್ನು ನಾಯಕ ಸಮುದಾಯದ ಎರಡು ಸ್ಥಾನಗಳು ಖಾಲಿ ಇದ್ದಾವೆ. ಸದ್ಯ ಸಂಪುಟದಿಂದ ದೂರ ಉಳಿದಿರುವ ಬಿ ನಾಗೇಂದ್ರ ಹಾಗೂ ಬಿ ರಾಜಣ್ಣನವರು, ಕೆ ಎನ್ ರಾಜಣ್ಣನವರು ಎಸ್ ಟಿ ಸಮುದಾಯ ಪರಿಶಿಷ್ಟ ಪಂಗಡ ಪ್ರಮುಖ ನಾಯಕರು ಸಹ ಈ ಸಮುದಾಯಕ್ಕೆ ಸಚಿವ ಸ್ಥಾನ ನೀಡಬೇಕಾದ ಒತ್ತಡವೂ ಸರ್ಕಾರದ ಮೇಲಿದೆ. ಈ ಹಿಂದೆ ವಾಲ್ಮೀಕಿ ಮಂಡಳಿ ಹಗರಣದ ವಿವಾದದಿಂದ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಬಿ ನಾಗೇಂದ್ರ ಅವರು ಸ್ಥಾನವನ್ನು ಸಹ ಅದೇ ಸಮುದಾಯದ ಎಚ್ ಡಿ ಕೋಟೆ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ನೀಡಬೇಕು ಅಂತ ಸಹ ಒತ್ತಡ ಬಂದಿತ್ತು. ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು ಸಹ ಇರೋದ್ರಿಂದ ಆ ಸ್ಥಾನ ಅವರಿಗೆ ಸಿಗುವ ಚಾನ್ಸಸ್ ಇದೆ ಅಂತಲೂ ಸಹ ಒಂದು ಪಕ್ಷದ ವಲಯದಲ್ಲಿ ಕೇಳಿಬರ್ತಾ ಇದೆ. ಇನ್ನು ಬಿ ನಾಗೇಂದ್ರ ಅವರು ಮತ್ತೆ ಸಚಿವ ಸಂಪುಟಕ್ಕೆ ಅವಕಾಶ ನೀಡಬೇಕು ಅಂತಂದು ನಾಯಕ ಸಮುದಾಯದಿಂದ ಒತ್ತಡ ಸಹ ಇತ್ತು. ಕೆಲ ತಿಂಗಳುಗಳ ಹಿಂದೆ ಮೈಸೂರಿನಲ್ಲಿ ಎಚ್ ಡಿ ಕೋಟೆಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರು ಕೂಡ ನಾಗೇಂದ್ರ ಅವರು ಶೀಘ್ರದಲ್ಲೇ ಸಚಿವ ಸ್ಥಾನದ ನೀಡಲಾಗುವುದು ಅಂತಂದು ಸಹ ಒಂದು ಭರವಸೆಯನ್ನು ಸಹ ನೀಡಿದರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಎರಡು ಸ್ಥಾನಗಳಿಗೆ ಒಂದು ಸಚಿವ ಸ್ಥಾನ ಖಾಲಿ ಇರೋದ್ರಿಂದ ಯಾರಿಗೆ ಈ ಒಂದು ಅವಕಾಶ ಸಿಗಲಿದೆ ಅನ್ನೋದು ಸಹ ಒಂದು ಕುತೂಹಲಕ್ಕೆ ಕಾರಣವಾಗಿದೆ ವೀಕ್ಷಕರೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೆ ಎನ್ ರಾಜಣ್ಣ ಅವರ ಒಂದು ವಜಾ ಮಾಡಿರೋದ್ರಿಂದ ಸಚಿವ ಸಂಪುಟದಿಂದ ಇನ್ನು ದೆಹಲಿಗೆ ಒಂದು ಹೋಗಿ ಅಲ್ಲಿ ವರಿಷ್ಠರನ್ನು ಭೇಟಿಯಾಗ್ತಾರೆ ಅನ್ನೋ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಹಾಗಾಗಿ ಮುಂದಿನ ನಡೆ ಏನಿರಲಿದೆ ಒಂದು ಸರ್ಕಾರದ ಸಚಿವ ಸಂಪುಟದ ವಿಚಾರದಲ್ಲಿ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು.